ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Navan Farming Mandya ಕಡೆಯಿಂದ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಕಾವಿ ಕೋಳಿಗಳ ಬಗ್ಗೆ, ಕಾವಿ ಹೇಗೆ ಕೂರಿಸೋದು, ಯಾವ ರೀತಿ ಕೋಳಿಗಳನ್ನ ಮೇಂಟೈನ್ ಮಾಡೋದು, ಆ ರೀತಿ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ನಿಮಗೆ ಒಂದು ವಿಚಾರನ ತಿಳಿಸ್ತಿದ್ದೀನಿ. ಮೊದಲಿಗೆ ಏನು ಮಾಡಬೇಕು ಕೋಳಿಗಳು ಅಂದರೆ, ತಾಯಿ ಕೋಳಿಗಳನ್ನ ಆರೈಕೆ ತುಂಬ ಚೆನ್ನಾಗಿ ಮಾಡಬೇಕು. ಈ ಟೈಮಲ್ಲಿ ಸ್ವಲ್ಪ ಚಳಿ ಜಾಸ್ತಿ ಇರೋದ್ರಿಂದ ಹುಲ್ಲು ಸ್ವಲ್ಪ ಹೊರಗಡೆ ಜಾಸ್ತಿ ಹಸಿರು ಮೇವುಗಳು ಸಿಗಲ್ಲ, ಕೋಳಿಗಳಿಗೆ ಸ್ವಲ್ಪ ಮೇವು ಕಮ್ಮಿ ಆಗ್ತದೆ ಈಗ. ಅದರಿಂದ ಏನು ಮಾಡಬೇಕು ನಾವು ಅಂದರೆ, ಸ್ವಲ್ಪ ಕೋಳಿಗಳಿಗೆ ಭತ್ತ, ರಾಗಿ, ಮುಸ್ಕಿನ ಜೋಳ ಅವೆಲ್ಲ ಸ್ವಲ್ಪ ಜಾಸ್ತಿ ಕೊಡಬೇಕು ಈ ಟೈಮು. ಮತ್ತು ಕೋಳಿಗಳನ್ನೂ ಆರೋಗ್ಯವಾಗಿ ಇರೋ ಥರ ನೋಡ್ಕೋಬೇಕು. ಕಾವಿ ಕೂತ್ ಕೋಳಿಗಳಿಗೆ ಯಾವುದಾದ್ರೂ ಶೀತ ಆಗಿರೋದಾಗಲಿ, ಗೊರಗೊರ ಅಂತ ಸೌಂಡ್ ಬರೋದಾಗಲಿ ಅವೆಲ್ಲನೂ ಸ್ವಲ್ಪ ನೋಡಿಕೊಂಡು ಕಾವಿ ಕೂರಿಸ್ಕೋಬೇಕು. ಮತ್ತು ಮೇವನ್ನು ತುಂಬ ಬೆಳಿಗ್ಗೆ ಆಗಲಿ, ಮಧ್ಯಾಹ್ನ, ಸ್ವಲ್ಪ ಸಂಜೆ ಟೈಮು ಆದಷ್ಟು ಮೇವನ್ನ ಕೊಡಬೇಕು ಈ ಟೈಮು. ಕೋಳಿಗಳು ಸ್ವಲ್ಪ ಡೆವಲಪ್ ಆಗಬೇಕು. ಕಾವಿ ಕೂರಿಸೋ ಕೋಳಿಗಳಿಗಂತೂ ಇನ್ನೂ ತುಂಬ ಚೆನ್ನಾಗಿ ಆರೈಕೆ ಕೊಡಬೇಕು. ಮತ್ತು ಆದಷ್ಟು ಕೋಳಿಗಳನ್ನ ರೋಗ ಬರದೇ ಇರೋ ಥರ ಸ್ವಲ್ಪ ನೋಡ್ಕೋಬೇಕು ಈ ಟೈಮು. ಮತ್ತು ಕಾವಿ ಕೂರಿಸೋದಕ್ಕೆ ಮೇಯ್ನ್ ಏನು ಅಂದರೆ, ಫಸ್ಟು ಈಗ ಯಾವ ರೀತಿ ಇದನ್ನು ರೆಡಿ ಮಾಡ್ಕೋಬೇಕು ಅವಕ್ಕೆ. ಕೆಲವರು ಮಾಮೂಲಿ ಮಣ್ಣಲ್ಲೇ ನೆಲದಲ್ಲೇ ಕೂರಿಸ್ತಾರೆ, ಕೆಲವರು ಹುಲ್ಲು ಕೂರಿಸ್ತಾರೆ. ನಾವು ಸ್ವಲ್ಪ ಮಣ್ಣು ಮತ್ತು ಮರದ ಒಟ್ಟನ್ನು ಮಿಕ್ಸ್ ಮಾಡಿ ಕುಣಿಸ್ತಿದ್ದೀನಿ ನಾನು. ಸುಮಾರು ಒಂದು 2-3 ವರ್ಷಗಳಿಂದ ನಾನು ಅದೇ ರೀತಿಯೇ ನಾನು ಮಾಡ್ತಿರೋದು. ಮಣ್ಣು ಸ್ವಲ್ಪ ಆದಷ್ಟು ಒಣಗಿದ್ರೆ ತುಂಬ ಚೆಂದ. ಅದಕ್ಕೆ ಒಣಗಿರೋ ಮಣ್ಣನ್ನು ತಂದು ಜೊತೆಗೆ ಸ್ವಲ್ಪ ಮರದ ಒಟ್ಟು ಪುಡಿ ಎಲ್ಲ ತಂದು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಮರದ ಒಟ್ಟನ್ನ. ಈಗ ನೋಡಿ, ಅಲ್ಲಿ ಮರದೊಟ್ಟನ್ನ ತಗೊಂಡು ಸ್ವಲ್ಪ ಮೇಲೆ ಒಣಗಿರ್ಬೇಕು ಮಣ್ಣು ಸ್ವಲ್ಪ ಚೆನ್ನಾಗಿ. ಹಸಿ ಮಣ್ಣಾದರೆ ಏನಾಗುತ್ತೆ ಅಂದರೆ, ಕೆಳಗಡೆನೇ ಸ್ವಲ್ಪ ಅದು ಒಟ್ಟೆಲ್ಲ ತೇವ ಆಗೋದಾಗಲಿ, ಕೋಳಿಗೆ ಸ್ವಲ್ಪ ಇರಿಟೇಟ್ ಆಗ್ತಾ ಇರುತ್ತೆ ಮಣ್ಣು ತೇವ ಇದ್ದಷ್ಟು. ಆದಷ್ಟು ಬೆಚ್ಚಗಿರೋ ಟೈಪು ಅದನ್ನು ಮಾಡ್ಕೋಬೇಕು. ಮತ್ತು ಎಷ್ಟು ಕೋಳಿ ಕುಣಿಸಿದ್ರು ಅಷ್ಟೇ, ನಾನು 4, 5 ಎಷ್ಟು ಬೇಕಾದ್ರೂ ಕುಣಿಸಿದ್ರು ಸೇಮ್ ಎಲ್ಲದಕ್ಕೂ ನಾವು ಇದೇ ರೀತಿ ಮಾಡೋದು. ಅವ್ರವ್ರ ಅನುಕೂಲಕ್ಕೆ ತಕ್ಕನಾಗೆ ಅವ್ರಿಗೆ ಕೆಲವರು ಹುಲ್ಲು ಹಾಕೋತಾರೆ, ಕೆಲವರು ಮಾಮೂಲಿ ಕ್ರೇಟಲ್ಲಿ ಕುಣಿಸ್ಕೋತಾರೆ. ನಾವು ಆಗ್ಲಿಂದನೂ ಇದರಲ್ಲೇ ಪ್ಲಾಸ್ಟಿಕ್ ಬುಟ್ಟಿಲೇ ನಾನು ಆಗ್ಲಿಂದ ಕೂರಿಸ್ತಿದ್ದೀನಿ. ನಮ್ಗೆ ಯಾವುದೇ ರೀತಿಯ ತೊಂದರೆಗಳಾಗ್ತಿಲ್ಲ. ಈ ಕೋಳಿ ಏನಾಗೋದಾಗಲಿ ಮತ್ತು ಕೆಳಗಡೆ ಮರಿಗಳೇನಾರು ಇದಾಗೋದಾಗಲಿ ಏನೂ ಅಷ್ಟು ಆಗಲ್ಲ. ಮತ್ತು ಈ ಓಸಿಗಳಲ್ಲಿ ಕೂರಿಸೋದ್ರಿಂದ ಏನಾಗುತ್ತೆ, ಮರಿಗಳು ಒಳಗಡೆ ಬೀಳಲ್ಲ. ಮತ್ತು ಕ್ರೇಟಲ್ಲೂ ಕೂರಿಸ್ತಾರೆ, ನಾನು ಯಾವತ್ತೂ ಕ್ರೇಟಲ್ಲೇನು ಅಷ್ಟು ಕುಣಿಸಿಲ್ಲ. ಮರಿ ಆದಮೇಲೆ ನಾನು ಕ್ರೇಟ್ಗೆ ಒಂದು ದಿವಸ 2 ದಿವಸ ಕ್ರೇಟಲ್ಲಿ ಇಡ್ತೀನಿ. ಈ ಥರ ಮಣ್ಣು ಮತ್ತು ಒಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಾಡಿಕೊಂಡು ಇದನ್ನು ಮೊಟ್ಟೆ ಇಡೋದಕ್ಕೆಲ್ಲ ಸ್ವಲ್ಪ ಅಮ್ಕಬೇಕು ಮಣ್ಣನ್ನು, ಏಕೆಂದರೆ ಅದು ಹಳ್ಳ ಬಾರೆ ಇರುತ್ತೆ. ಸ್ವಲ್ಪ ಗಟ್ಟಿಯಾಗಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಕೆಳಗಡೆ ಎಲ್ಲ ಮಣ್ಣೆಲ್ಲ ಇಳ್ಕೊಳ್ಳುತ್ತೆ, ಮತ್ತು ಒಂದು ಲೆವೆಲ್ಗೆ ಮಣ್ಣು ಸಮವಾಗಿ ಬರುತ್ತೆ. ಮತ್ತು ಮೊಟ್ಟೆ ಇಡೋದಕ್ಕೂ ಆ ಕಡೆ ಈ ಕಡೆ ಹಳ್ಳ ಜಾರು ಬರಲ್ಲ, ಒಂದೇ ಸಮವಾಗಿ ಮೊಟ್ಟೆನೂ ಹಂಗೆ ಕೂತಿರುತ್ತೆ. ಈಗ ಆಲ್ರೆಡಿ ಇದು ನೋಡಿ, ಈಗ ಆಲ್ರೆಡಿ ಕುಂತಿರೋದು ಕೋಳಿಗಳು ಆಗಲೇ ಇನ್ನೇನು ಒಂದು 4-5 ದಿವಸ ಬಿಟ್ಟು ಅವು ಮರಿ ಆಗ್ತವೆ. ಈಗ ಅದರಿಂದ ನಾನು ಅವು ಮರಿ ಆಗೋ ನೆಕ್ಸ್ಟ್ ಬಂದಾಗ ನಾನು ಕಾವಿ ಕುಣ್ಸೋದಕ್ಕೆ ಪುನಃ ರೆಡಿ ಮಾಡ್ಕೋತೀನಿ. ಇದು ನೋಡಿ, ಆಲ್ರೆಡಿ ಒಂದು 5 ಕೋಳಿಗಳು ಕಾವಿಗೆ ಬಂದ್ಬಿಟ್ಟಿದೆ. ಈ ಕಾವಿ ಕುಣಿಸೋ ಟೈಮಲ್ಲಿ ಈ ರೀತಿ ಸ್ವಲ್ಪ ಚೆಕ್ ಮಾಡ್ಕೋಬೇಕು. ಹಿಂಗೆ ಕೈ ಇಟ್ರು ಕೋಳಿಗಳು ಎದ್ದು ಓಡಬಾರ್ದು, ತುಂಬ ನೀಟಾಗಿ ಕುಂತಿರುತ್ತೆ. ಮತ್ತು ಕಾವಿ ಕೂತು ದಿನವೇ ಕಾವಿನ ಕುಣಿಸ್ಬೇಡಿ. ಒಂದು 2ರಿಂದ 3 ದಿವಸ 4 ದಿವಸ ಆದಮೇಲೆ ಕೂರಿಸೋದ್ರಿಂದ ಕೋಳಿಗಳು ಇಮಿಡಿಯೇಟಾಗಿ ಮೊಟ್ಟೆ ಮೇಲೆ ಕೂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ. ಮತ್ತು ಯಾವುದೇ ರೀತಿ ತೊಂದರೆಗಳು ಇದು ಮಾಡಲ್ಲ, ಎದ್ದೋಡೋಗೋದಾಗಲಿ, ಜೋರಾಗಿ ಸೌಂಡ್ ಮಾಡೋದಾಗಲಿ, ಮೊಟ್ಟೆ ಮೇಲೆ ಕೂತ್ಕೋದೆ ಸೈಡ್ ಕೂತ್ಕೋದಾಗಲಿ ಏನೂ ಮಾಡಲ್ಲ. ಮತ್ತು ಮೊಟ್ಟೆಗಳನ್ನೂ ಅಷ್ಟೇ ಆಯ್ಕೆಗಳು ತುಂಬ ಮುಖ್ಯ. ಮೊಟ್ಟೆಗಳಲ್ಲಿ ಕನ್ಗೋಳಿ ಮೊಟ್ಟೆಗಳು ಅಂತ ಹೇಳ್ತೀವಿ, ಅವು ಅತಿಯಾಗಿ ಕನ್ಗೋಳಿ ಒಂದು ಸುಲಿ ಎರಡು ಸುಲಿ ಇರ್ತಾವಲ್ಲ, ಅವನ್ನ ಜಾಸ್ತಿ ಇಡಬೇಡಿ. ಮ್ಯಾಕ್ಸಿಮಮ್ ಆಗಿ ಹೇಳೋದು ಅಂದರೆ 40 ಗ್ರಾಮ್ 45 ಗ್ರಾಮ್ ಮೊಟ್ಟೆಗಳನ್ನೇ ಇಡಬೇಕು ಅಂತ ಹೇಳ್ತಾರೆ. ನಮ್ಮವೆಲ್ಲ ಆಲ್ಮೋಸ್ಟು ಹಳೆ ಕೋಳಿಗಳಿದೆ, 2.5 ವರ್ಷ 3 ವರ್ಷದ ಕೋಳಿಗಳಿರೋದ್ರಿಂದ ಮ್ಯಾಕ್ಸಿಮಮ್ ನಮಗೆ 40 ಗ್ರಾಮ್ ಆಟೋಮೆಟಿಕ್ ಬರುತ್ತೆ ಮೊಟ್ಟೆಗಳು. ಒಂದೊಂದು ಕೋಳಿಗಳು ಸಣ್ಣ ಪುಟ್ಟ ಕೋಳಿಗಳು ಸಣ್ಣ ಮೊಟ್ಟೆನೇ ಇಡ್ತವೆ. ಆ ಥರದ ಮೊಟ್ಟೆಗಳು ಮರಿಗಳು ಡೆವಲಪ್ ಬೇಗ ಆಗಲ್ಲ, ಅದು ತುಂಬ ಟೈಮ್ ತಗೊಳುತ್ತೆ. ಮತ್ತು ಸಣ್ಣ ದಪ್ಪ ಬಂದ್ಬಿಡುತ್ತೆ ಮರಿಗಳು ಅಂದ್ಬಿಟ್ಟು ನಾನು ಒಂದೇ ಲೆವೆಲ್ ಮೊಟ್ಟೆಗಳನ್ನ ಆಯ್ಕೆ ಮಾಡಿ ಇಟ್ಕೊಂಡು ಅದನ್ನು ನಾವು ಕಾವಿಗೆ ರೆಡಿ ಮಾಡ್ಕೋತಾ ಇರ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಮೊಟ್ಟೆಗಳನ್ನ ಒಂದು 2 ದಿವಸ 3 ದಿವಸ ಆದಮೇಲೆ ಕೂರಿಸಿ, ಅವತ್ತು ಇಟ್ಟಿದ ಮೊಟ್ಟೆನೇ ತಂದು ಕಾವಿ ಕೂರಿಸ್ಬೇಡಿ. ಅದು ಅಷ್ಟು ಪರ್ಫೆಕ್ಟಾಗಿರಲ್ಲ ಮೊಟ್ಟೆಗಳು. ಏನಿದ್ರೂ ಮೊಟ್ಟೆ ಇಟ್ಟು ಒಂದು 3 ದಿವ್ಸದ ಹಳೆ ಮೊಟ್ಟೆಗಳನ್ನೇ ಕೂರಿಸ್ಬೇಕು. 3 ದಿವಸ ಹಿಂದೆ ಕಾವಿ ಕೋಳಿ ಮೊಟ್ಟೆ ಇಕ್ಕಿರುತ್ತಲ್ಲ, ಅದು 3 ದಿವಸ ಆದಮೇಲೆ ಆ ಮೊಟ್ಟೆನೇ ಇಡ್ಬೋದು, ಏನು ತೊಂದರೆ ಇಲ್ಲ. ಮ್ಯಾಕ್ಸಿಮಮ್ಮು ಕಾವಿ ಕುಂತ್ಕೊಳ್ಳೋದು ಈ ಚಳಿಗಾಲದಲ್ಲಿ 22 ಒಂದು ದಿವ್ಸದ ಗಂಟು ಮರಿ ಮಾಡುತ್ತೆ. ನಾರ್ಮಲ್ ಡೇಸಲ್ಲಿ ಬಂದು 19 ದಿನಕ್ಕೆಲ್ಲ ಮರಿ ಮೊಟ್ಟೆ ಒಡೆಯುತ್ತೆ. ಆ ಟೈಮಲ್ಲಿ ಏನಿದ್ರು ಚಳಿಗಾಲದಲ್ಲಿ ಸ್ವಲ್ಪ ಒಂದು ದಿವಸ ಒಂದೂವರೆ ದಿವಸ ಟೈಮ್ ತಗೊಳುತ್ತೆ. ಮತ್ತು ಮೊಟ್ಟೆಗಳನ್ನೂ ಅಷ್ಟೇ, ಈ ಒಂದು ಮೊಟ್ಟೆ ಯಾಟೆ ಮೊಟ್ಟೆ ಅಂತ ಹೇಳ್ತಾರೆ, ಅದೇನು ನಾವು ಯಾವತ್ತೂ ಅದೇನು ನಾವು ಯಾವುದೂ ಚೆಕ್ ಮಾಡಲ್ಲ. ಈ ಚೂಪಾಗಿರೋದೆಲ್ಲ ಹುಂಜು ಮೊಟ್ಟೆ, ಗುಂಡುಗಿರೋದೆಲ್ಲ ಯಾಟೆ ಮೊಟ್ಟೆ ಅಂತ ಹೇಳ್ತಾರೆ. ಅದನ್ನೆಲ್ಲ ನಾವೇನು ಚೆಕ್ ಮಾಡಲ್ಲ, ಇಡ್ತೀವಿ. ನಮಗೆ ಯಾವ ಹುಂಜಾದರೂ ಅಷ್ಟೇ ಯಾಟೆ ಆದರೂ ಅಷ್ಟೇ, ಯಾವುದು ನಾವೇನು ಇದು ಅದು ಅಂತ ಏನು ಮಾಡಲ್ಲ. ಮ್ಯಾಕ್ಸಿಮಮ್ ನಾವು ಚಳಿಗಾಲದಲ್ಲಿ ಬಂದು ಒಂದೊಂದು ಕೋಳಿಗೆ 10ರಿಂದ 11 ಮೊಟ್ಟೆ ಅಷ್ಟೇ ಇಡೋದು. ಚಳಿ ತುಂಬ ಇರೋದ್ರಿಂದ ಕೋಳಿಗಳಿಗೆ ಸ್ವಲ್ಪ ಮೊಟ್ಟೆಗಳು ಜಾಸ್ತಿ ಇಷ್ಟಷ್ಟು ಮರಿ ಮಾಡೋ ಸಾಧ್ಯತೆ ಸ್ವಲ್ಪ ಕಮ್ಮಿ ಇರುತ್ತೆ. ಆದ್ದರಿಂದ ನಾನು ಬೇರೆ ಟೈಮಲ್ಲೆಲ್ಲ 12ರಿಂದ 15 ಮೊಟ್ಟೆ ಗಂಟು ಇಡ್ತೀನಿ. ಚಳಿಗಾಲದಲ್ಲಿ ಮಾತ್ರ ನಾನು 10 ಮೊಟ್ಟೆ ಲಾಸ್ಟು. ಮತ್ತು ಆಲ್ರೆಡಿ ಒಂದು ಬೆಂಕಿ ಕೋಳಿ ಮೊಟ್ಟೆ ಕುಣಿಸಿದೆ ನಾನು, ಒಂದು 10 ಮೊಟ್ಟೆ ಕುಣಿಸಿದೆ. ಅದರಲ್ಲಿ ನನಗೆ ಆಗಿರೋದೇ 5 ಮರಿಗಳು. ಇದು ಚುಕ್ಕಿ ಕೋಳಿ ಅಂತಲೂ ಕರೀತಾರೆ, ಗಿನಿ ಫ್ಲೋ ಅಂತ ಇಂಗ್ಲೀಷಲ್ಲಿ ಕರೀತಾರೆ ಇದನ್ನು. ಇದು ಆಲ್ಮೋಸ್ಟ್ ಇದು ಇದ್ರ ಒಂಥರ ಸೈನಿಕ ಕೋಳಿಗಳಿವು. ಯಾವುದಾದ್ರೂ ಅಲರ್ಟು ನಾಯಿ ಬರಲಿ, ಹಾವು ಬರಲಿ, ಹದ್ದುಗಳು ಬರಲಿ, ತುಂಬ ಸೌಂಡು ಅಲರ್ಟ್ ಜಾಸ್ತಿ ಮಾಡುತ್ತವೆ ಇದು. ಅದರಿಂದ ಇದನ್ನು ಒಂದು ಇರಲಿ ಅಂದ್ಬಿಟ್ಟು ನಾವು ಒಂದು 5 ಮರಿಯಷ್ಟು ಆಗಿದೆ ಅಷ್ಟೇ, ಜಾಸ್ತಿ ಆಗಲಿಲ್ಲ ಇದು. ಮತ್ತು ಇದು ಮ್ಯಾಕ್ಸಿಮಮ್ಮು ಇದು 27 ದಿವಸ 28 ದಿವಸ ಗಂಟನೂ ಮರಿ ಮಾಡುತ್ತೆ. ಮಾಮೂಲಿ ಕೋಳಿಗಳ ಥರ ಇದು 20 ದಿನಕ್ಕೆಲ್ಲ ಮರಿ ಆಗಲ್ಲ. ಸ್ವಲ್ಪ ಸ್ಪೀಡ್ ಜಾಸ್ತಿ ಇದು, ಕೈಗೂ ಸಿಗಲ್ಲ. ಅದು ಈ ಕ್ರೇಟಲ್ಲಿರೋದಕ್ಕೆ ಸಿಕ್ಕಿರೋದು, ಹೊರಗಡೆ ಬಿಟ್ಟರೆ ಕೈಗೆ ಸಿಗಲ್ಲ, ಅಷ್ಟು ಸ್ಪೀಡಾಗಿ ಓಡ್ಬಿಡ್ತಾವೆ ಮರಿಗಳಿವು. ಮತ್ತು ಕ್ರೇಟಲ್ಲೇ ಇಟ್ಟಿರೋದು ನಾನು, ಹೊರಗಡೆ ಏನು ಜಾಸ್ತಿ ಇಡಲ್ಲ. ಇದು ಆಲ್ರೆಡಿ ಇದು ಕಾವಿಗೆ ಕೂರಿಸಿರೋ ಕೋಳಿಗಳ ಜೊತೆನೇ ಅದನ್ನು ಇಟ್ಟಿದ್ದೀನಿ. ಯಾಕೆಂದರೆ ಹೊರಗಡೆ ಜಾಸ್ತಿ ಇಟ್ರೂ ಸ್ವಲ್ಪ ಹದ್ದುಗಳು ಕಾಟ ಅಂದ್ಬಿಟ್ಟು ನಾನು ಅವನ್ನ ಒಳಗಡೆ ಕಾವಿ ರೂಮಲ್ಲೇ ಇಟ್ಟಿದ್ದೀನಿ. ಮತ್ತು ಮರಿಗಳು ಸ್ವಲ್ಪ ಚೇಂಜಸ್ ಇರ್ತವೆ ಇವು, ಬೇರೆ ಕೋಳಿಗಳು ಇವನ್ನ ಕುಟ್ಕೋ ಸಾಧ್ಯತೆಯೂ ತುಂಬ ಇರುತ್ತೆ. ಆದ್ದರಿಂದ ಸ್ವಲ್ಪ ಬೇರೆಯೇ ಇಟ್ಟಿದ್ದೀನಿ. ಇದು ಸ್ವಲ್ಪ ದಪ್ಪ ಆದಮೇಲೆ ನಾನು ಕೋಳಿಗಳ ಜೊತೆನೇ ಬಿಡೋಣ ಅಂತ. ಇದು ಆಲ್ರೆಡಿ ಕಾವಿ ಕುಣಿಸಿರೋ ಕೋಳಿಗಳು. ಇದೇನೇನು 10ನೇ ತಾರೀಕಿಗೆಲ್ಲ ಮರಿ ಓಪನ್ ಆಗುತ್ತಿದು. 5 ಕೋಳಿಯನ್ನು ಕುಣಿಸಿದ್ದೀನಿ ನಾನು. ಇದು ನೋಡಿ ಎಲ್ಲ ಕಾವಿ ಕುಂತಿದೆ ಲಾಸ್ಟ್ ಇದು. ಇನ್ನೇನೇನು ಒಂದು 3-4 ದಿವಸದಲ್ಲೆಲ್ಲ ಇದು ಸ್ಟಾರ್ಟ್ ಆಗುತ್ತೆ, ಮೊಟ್ಟೆ ಓಪನ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಕೋಳಿ ಏನೆಲ್ಲ ಆಗೋದು ತುಂಬ ಜಾಸ್ತಿ ಇರುತ್ತೆ. ನಾವೇನು ಜಾಸ್ತಿ ಪೌಡ್ರುಗಳೇನು ಯೂಸ್ ಮಾಡ್ತಿಲ್ಲ. ಸ್ವಲ್ಪ ಲೈಟಾಗಿ ಸ್ವಲ್ಪ ಬ್ಲೀಚಿಂಗ್ ಪೌಡ್ರು ಸುತ್ತ ಒಂದೇ ಒಂದು ಸ್ವಲ್ಪ ಸುತ್ತ ಉದುರಿಸಿರ್ತೀನಿ. ಬೇರೆ ನಾನು ಜಾಸ್ತಿ ಏನೂ ಇದು ಆಗಲ್ಲ. ಮತ್ತು ಇದು ಕೋಳಿ ಬಂದು ಒಂದು 19-20 ದಿನಕ್ಕೆಲ್ಲ ಮರಿ ಮಾಡುತ್ತೆ. ಮರಿ ಮಾಡಿ ಒಂದು 1.75 ತಿಂಗಳಿಂದ 2 ತಿಂಗಳು ಗಂಟನೂ ಒಂದೊಂದು ಕೋಳಿಗಳು ಮರಿ ಸಾಕುತ್ತೆ. ಮರಿ ಸಾಕೊಂಡು ಆಮೇಲೆ ಅಗ್ಚಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆ ಅಗ್ಚಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಏನಾಗುತ್ತೆ, ಮರಿಗಳು ಅವಾಗ ಅವೇ ಬೆಳ್ಕೊಂಡು ಒಂದು 50-60 ದಿವಸ ಆದಮೇಲೆ ಅವ್ರ ಮೇವನ್ನ ಅವನೇ ಹುಡಿಕೊ ತಿನ್ನೋಕೆ ಸ್ಟಾರ್ಟ್ ಮಾಡ್ತವೆ. ಅವಾಗೇನು ನಾವು ತಾಯಿಗಳೇ ಕಚ್ಚಿ ಕಚ್ಚಿ ಓಡಿಸಿರುತ್ತೆ, ತಾಯಿ ಕೋಳಿಗಳೇ ಅವನ ಹತ್ರಕ್ಕೆ ಸೇರಿಸಲ್ಲ. ಆಮೇಲೆ ಅವೇ ಗುಂಪು ಗುಂಪಾಗಿ ಒಂದು ಕಡೆ ಸೇರಿ
ಅವತ್ರ ಮೇವನ್ನು ಅವೇ ಹುಡಿಕೊಂಡು ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಮತ್ತು ಆ ಗುಂಪು, ಆ ಮರಿ ಆಗಿರೋ ಗುಂಪು ಜಾಸ್ತಿ ಬೇರ್ಪಡೋಕ್ಕೆ ಇಷ್ಟಪಡಲ್ಲ. ಆ ಒಂದೊಂದು ಗುಂಪೇನೆ ಒಂದೊಂದು ಕಡೆ ಸೇರಿ ಮಾಮೂಲಿ ಒಂದು 8 ತಿಂಗಳು 9 ತಿಂಗಳು ಮೇಲೆ ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಓಕೆ ಸ್ನೇಹಿತರೆ, ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಮತ್ತು ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ನಾನು ವಿಡಿಯೋ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.